ನಗರ ವ್ಯಾಪ್ತಿಯಲ್ಲಿ ನಿವೇಶನಗಳ ಖಾತೆ ತೆರೆಯಲು ಇರುವ ಏಕ ನಿವೇಶನ ಸಮಸ್ಯೆಯನ್ನು ಪರಿಹರಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭಾ ಆಡಳಿತಾಧಿಕಾರಿಗಳಾದ ವೆಂಕಟರಾಜ್ ಅವರು ಸ್ಪಷ್ಟಪಡಿಸಿದ್ದಾರೆ. ನಗರಸಭೆಯ ಸಭಾಂಗಣದಲ್ಲಿ ಆಡಳಿತಾಧಿಕಾರಿ ವೆಂಕಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ನಗರಸಭಾ ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಸದಸ್ಯ ಕೆಎಸ್ ರಮೇಶ್, ನಗರಸಭಾ ವ್ಯಾಪ್ತಿಯಲ್ಲಿ ನಿವೇಶನಗಳನ್ನು ಹೊಂದಿರುವ ಬಡಮಂದಿ ಖಾತೆಗಳನ್ನು ಮಾಡಿಸುವ ಹಂತದಲ್ಲಿ ಏಕನಿವೇಶನದ ವಿಭಜನಾ ನಕ್ಷೆಯ ಷರತ್ತು ವಿಧಿಸಲಾಗ್ತಾ ಇದೆ. ಇದಕ್ಕಾಗಿ ನಿವೇಶನ ಹೊಂದಿರುವವರು ಮೂಡಾಕ್ಕೆ ತೆರಳಿದರೆ ಅಲ್ಲಿ ಇದರ ಅವಶ್ಯಕತೆ ಇಲ್ಲವೆಂದು ಹಿಂಬರಹ ನೀಡಿ ಮರಳಿ ನಗರಸಭೆಗೆ ಕಡತವನ್ನು ಕಳಿಸ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಸಮಸ್ಯೆ ಉದ್ಭವಿಸ್ತಾ ಇರುವುದಾಗಿ ಬೇಸರ ವ್ಯಕ್ತಪಡಿಸಿದರು. ಇದಕ್ಕೆ ಪೂರಕವಾಗಿ ಅಮೀನ್ ಮೊಹಸಿನ್ ಮಾತನಾಡಿ, ಬಹಳಷ್ಟು ಹಿಂದಿನಿಂದಲೇ ನಗರ ವ್ಯಾಪ್ತಿಯಲ್ಲಿ ಮನೆ ನಿವೇಶನ ಹೊಂದಿದ್ದು ಇದನ್ನು ತಮ್ಮ ಮಕ್ಕಳಿಗೆ ಹಂಚಿಕೆ ಮಾಡಿಕೊಡುವ ಹಂತದಲ್ಲಿ ಕೂಡ ಏಕನಿವೇಶನ ವಿಭಜನೆ ನಕ್ಷೆಯನ್ನ ಕೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ನ್ಯಾಯಾಲಯಗಳು ವಿವಿಧ ಪ್ರಕರಣಗಳಲ್ಲಿ ಇದರ ಅಗತ್ಯವಿಲ್ಲವೆಂದು ತೀರ್ಪು ನೀಡಿರುವ ಅಂಶವನ್ನು ಸಭೆಯ ಮುಂದಿಟ್ಟು ಸಮಸ್ಯೆ ಬಗೆಹರಿಸುವಂತೆ ಕೋರಿದರು. ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆದು ಆಡಳಿತಾಧಿಕಾರಿ ವೆಂಕಟರಾಜ್ ಅವರು ಈ ಬಗ್ಗೆ ಜನರಿಗೆ ಅನುಕೂಲಕರವಾದ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು.
ಅದಕ್ಕೆ ಆಗಮಿಸಿ ಎಲ್ಲ ಗೌರವಾನ್ವಿತ ಚುನಾಯಿತ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಪತ್ರಿಕಾ ಮಾಧ್ಯಮ ಆಗಮಿಸಲಿದ್ದಾರೆ. ಅವರು ಸ್ವಲ್ಪ ಯಾವುದೋ ಕಾರ್ಯಕ್ರಮ.
Fifty nine of the municipality ಆ್ಯಕ್ಟನ್ನು ಪೂರ್ಣ ಉಲ್ಲಂಘನೆ ಮಾಡಿ ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಆಯ್ ಆ ಅಧ್ಯಕ್ಷರಿಗೆ, ಆಡಳಿತಾಧಿಕಾರಿಗೆ ಅದು ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಆದರೆ ಇದು ದುರುದ್ದೇಶವಾಗಿಯೇ ಇದನ್ನು ಆಯುಕ್ತರು ಇದನ್ನು ಮಾಡಿದ್ದಾರೆ ಅಂತ ನನಗೆ ಎದ್ದು ಕಾಣ್ತಾ ಇದೆ. ಸೆಕ್ಷನ್ ಫಿಫ್ಟಿ ನೈನನ್ನು ಓದಿದರೆ ಸರ್ ನಿಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಎಜೆಂಡಾದಲ್ಲಿ ಪ್ರಿಲಿಮಿನರಿ
ಎಂಟನೇ ತಾರೀಕಿಗೆ ತುಂಬ ಹೆಲ್ಪ್ ಆಗುತ್ತೆ.
ಇದು ಪ್ರೊಸೀಡಿಂಗ್ಸ್ ಅಲ್ಲಿ ಅದು ಇದು ನೋಡಿದ್ದೀರಾ ನೀವು? ಪ್ರೊಸೀಡಿಂಗ್ಸ್ ಲಾಸ್ಟ್ ಮೀಟಿಂಗ್
ಪ್ರೊಸೀಡಿಂಗ್ಸ್ ನಮಗೆ ಕೊಟ್ಟೇ ಇಲ್ಲ ಸರ್.
ಬರ್ಲಿಲ್ಲ, ಬರ್ಲಿಲ್ಲ.
ಆಕ್ಚುಲಿ ಮೀಟಿಂಗ್ರಲ್ಲಿ ನಮಗೆ ಪ್ರೊಸೀಡಿಂಗ್ ಸೆವೆನ್ ಡೇಸ್ ಮುಂಚೆ ಕೊಡಬೇಕು ಸರ್. ಸೆವೆನ್ ಡೇಸ್ ಮುಂಚೆ
ನಾವು ಅಭಿವೃದ್ಧಿ ದೃಷ್ಟಿಯಲ್ಲಿ ಈಗ ಈ ಒಂದು ಸಭೆಯನ್ನ ಮಾಡುವ, ಆದ್ರೆ ನೀವು ನಮಗೆ ಪ್ರಾಮಿಸ್ ಮಾಡೋದಾದ್ರೆ ಎಲ್ಲ ಸಭೆ ಇದನ್ನ ಮುಂದಿನ ಸಭೆಯಲ್ಲಿ ನಾನು ತರ್ತೇನೆ.
ಪ್ರೊಸೀಡಿಂಗ್ ಸೈನ್
ಶ- ಇದು ನಮ್ಮ ಗೌರಿ ಗಣೇಶ ಕಳೆದ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಸಭೆ ಮಾಡಬೇಕು ಅಂತೇಳಿ ತಾವು ಒಂದು ನಿರ್ಧಾರ ತಗೊಂಡು ಈ ಒಂದು ವ್ಯವಸ್ಥೆಯನ್ನು ಮಾಡೋದಾದ್ರೆ ಖಂಡಿತವಾಗಿ ನಮ್ಮೆಲ್ಲರ ಸಹಮತ ಇದೆ ಸರ್. ದಯವಿಟ್ಟು ಮಾಡಿ.
ಆ ಮೀಟಿಂಗ್ ಪ್ರಕಾರ three hundred and thirty two column number two ಪ್ರಕಾರ ಆಯುಕ್ತರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಸರ್ವಾನುಮತ ಆಗಿದೆ. ಇವತ್ತು ಪುನಃ ಆಯುಕ್ತರನ್ನು ಕೂರಿಸ್ಕೊಂಡು ನಾವು ಮೀಟಿಂಗ್ ಮಾಡೋದು, ನೀವು ಕೂರಿ ಸರ್, ನೀವು ಕೂರಿ ಬೇರೆ ಯಾರಂದ್ರೆ ಡೆಪ್ಯೂಟ್ ಮಾಡಿ. ಈ
ಪ್ರತಿ ವರ್ಷದಂತೆ ಜರುಗುವ ಮಡಿಕೇರಿ ದಸರಾ ಹಬ್ಬದ ಪ್ರಯುಕ್ತ ಕೈಗೊಳ್ಳಬೇಕಾದ ಸ್ಮಾರಕಗಳ ಹಾಗೂ ವಿವಿಧ ಮಂಟಪಗಳಿಗೆ ಅಗತ್ಯ ಸುಣ್ಣ ಬಣ್ಣ ಮಾಡಿಸುವ ಕಾಮಗಾರಿ ಮತ್ತು ದಶಮಂಟಪಗಳು ಸಾಗುವ ರಸ್ತೆ ಮತ್ತು ವಾಹನ ದಟ್ಟಣೆ ಇರುವಂತಹ ರಸ್ತೆಗಳಿಗೆ ಕೈಗೊಳ್ಳಬೇಕಾದ ರಸ್ತೆ ಅಭಿವೃದ್ಧಿ ಮತ್ತು ಗುಂಡಿ ಮುಚ್ಚುವ ಕಾಮಗಾರಿಗಳನ್ನು ನಗರಸಭಾ ನಿಧಿಯಿಂದ ಕೈಗೊಳ್ಳಲು ಈ ಕೆಳಗಿನಂತೆ ರೂಪಿಸಲಾದ ಕ್ರಿಯಾಯೋಜನೆಗೆ ಮಂಜೂರಾತಿ ನೀಡುವ ಬಗ್ಗೆ. ಮಡಿಕೇರಿ
ಡಿ ಎಂ ಎ ಕಳಿಸಿಲ್ಲ
ಹೋಗಿದೆ ಸರ್ ಇಲ್ಲಿಂದ.
ತೋರಿಸಿ ತೋರಿಸಿ ಪ್ರತಿ ತೋರಿಸಿ.
ರೆಡಿ ಫಾರ್ಮಲ್ಲಿ ಫೈಲ್.
ಕಮಿಟಿಯಲ್ಲಿ ಕೂಡ ನಾವಿದ್ದೇವೆ. ದಸರಾ ದಶಮಂಟಪಗಳು ಎಲ್ಲೆಲ್ಲಿ ಸಾಗ್ತದೆ ಅಂತ ನಮಗೆ ಪೂರ್ಣ ಮಾಹಿತಿ ನಮ್ಮ ಹತ್ರ ಇದೆ. ಹಾಗಾಗಿ ಎಲ್ಲ ಕಡೆ ಏನು ಈ ಫೋರ್ ಫೇಸಲ್ಲಿ ಕೆಲಸ ಆಗಲಿಲ್ಲ. ಮತ್ತೆ ಆಗಿದ್ದನ್ನು ಕೂಡ ಎರಡು ರೋಡ್ ಏನು ಆಗಿತ್ತು ಹಾಳಾಗಿತ್ತು ಅವ್ನು ಮತ್ತೆ ಪುನಃ ಡಾಮರಿಂಗ್ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಅದಾದ ನಂತರ ಮಾಡಿದ ರೋಡ್ ಎಲ್ಲಿ ಹೋಗ್ಲಿಲ್ಲ.
ಈ ಕಡೆ ಬರುವಾಗ ಒಂದು ಮೂವತ್ತು ಲಕ್ಷ ಹಾಕಿದ್ದೀರಾ. ಇದು ಆಲ್ರೆಡಿ ನಮ್ಮ ನಗರೋತ್ಥಾನದಲ್ಲಿ ಕೆಲಸ ಆಗಿರುವಂಥ ರಸ್ತೆಗಳೆಲ್ಲ ಹೋಗಿರುವಂಥದ್ದು. ಯಾಕೆ ಅವ್ರ ಜೊತೆಯಲ್ಲಿ ನಗರೋತ್ಥಾನದ ಜೊತೆಯಲ್ಲಿ ಮಾಡಿಸಬಾರ್ದು? ಇದು ನೋಡಿ, ಎರಡು ಸಲ ಪೇಮೆಂಟ್ ಹೋಗ್ತಿದೆ ಅಲ್ಲಿ. ಈ ಕಡೆ ಇವತ್ತು ಮೂವತ್ತು ಲಕ್ಷ, ಈ ಒಂದು ಹದಿನೈದು
ರಾಜ ಸ್ಟ್ರೀಟ್ ರೋಡಿಗೆ ಮಾಡಿದ್ರು, ಮಾಡಿ ಎಲ್ಲ ಎದ್ದೋಯ್ತಿತ್ತು ಅಂತೇಳಿ ನಾವೇ ಖುದ್ದು ತೆಗ್ಸಿದ್ವಿ, ಜನ ಬೀಳ್ತಾ ಇದ್ರು ಅಂತೇಳಿ. ಪುನಃ ಮಡಿಕೇರಿ ನಗರದಲ್ಲಿ ಎಲ್ಲ ಕಡೆ ರೋಡ್ ಆಗಿದೆ, ಆ ರೋಡ್ ಆಗಿಲ್ಲ. ರಾಜ ಸ್ಟ್ರೀಟ್ ಕೆಳಗೆ ರೋಡ್ ಗುಂಡಿಯಾಗಿ ಒಂದೇ ಒಂದು ಆಟೋದವ್ರು ವೆಹಿಕಲ್ಗಳು ಬರಕ್ಕೆ.
ಹೌದು.
ಸೊ ವೆಹಿಕಲ್ ಮಳೆ ಬಂತು ಸರ್, ಮಳೆ ಬಂದು ಎಲ್ಲ ಕೊಚ್ಚೋಯ್ತು. ಪುನಃ ಮಾಡ್ತೀವಿ ಅಂತ ಹೇಳಿ ಮಾಡಲಿಲ್ಲ ಸರ್ ಇವತ್ತು.
ಇದು ಪ್ರಸ್ತಾವನೆ ಇದೆ. ಅದೇ ನಾವು ನಿರ್ದೇಶನ ಜಿಲ್ಲಾಧಿಕಾರಿಯಾಗಿ ನಾನು ನಿರ್ದೇಶನ ಕೊಟ್ಟಿದ್ದೆ, ಒಂದು ಪಟ್ಟಿಗಳನ್ನು ಮಾಡಿ ಸಾರ್ವಜನಿಕ ಮಾಹಿತಿಗಾಗಿ ಎಲ್ಲರಿಗೆ ಗೊತ್ತಾಗ್ಲಿ ಅಂತ ಎಲ್ಲಿ ಎಲ್ಲಿ ಈ ಥರದ್ದು ಕೆಲಸ ಆಗಿದೆ. ಕೆಲವು ನೀವು ಹೇಳ್ತೀರಾ ಇದರಲ್ಲಿ ಆಗಿಲ್ಲ ಅಂತ ನಾವು ತೆಗ್ಸ್ಬಿಡ್ತೀವಿ. ಅದೇ ಹೇಳ್ತಾ ಇದ್ದೀನಿ, ಅದಕ್ಕೆ
ಸರ್ ಆಗಬೇಕು, ಬಟ್ ಏನು ಅಮೌಂಟ್.